ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ, ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ.
ಶ್ರಾವಣ ಮಾಸ ಅಂದ್ರೆ ಸಾಕು, ಹಿಂದೂಗಳ ಪಾಲಿಗೆ ಶ್ರೇಷ್ಠ ಮಾಸ, ಸಾಲು ಸಾಲುಗಳ ಹಬ್ಬದ ಮಾಸ. ವಿಶೇಷವಾಗಿ ಎಲ್ಲ ದೇಗುಲಗಳಲ್ಲೂ ಕೂಡ ವಿಶೇಷವಾದಂತಹ ಪೂಜೆಗಳು ಸಲ್ಲಿಕೆ ಆಗತ್ತೆ. ಈ ಒಂದು ತಿಂಗಳಿನಲ್ಲಿ ಭಗವಂತನಿಗೆ ನಾವು ಪೂಜೆಗಳನ್ನ ಸಲ್ಲಿಸಿದ್ರೆ ಒಳಿತಾಗುತ್ತದೆ, ಲೋಕ ಕಲ್ಯಾಣವಾಗುತ್ತದೆ ಎಂಬಂತಹ ಅರ್ಥದಲ್ಲಿ ಈ ಶ್ರಾವಣ ಮಾಸದ ಪ್ರತಿ ಶನಿವಾರವೂ ವಿಶೇಷವಾಗಿ ವಿಷ್ಣುವಿನ ದೇಗುಲಗಳಲ್ಲಿ ವಿಶೇಷವಾದಂತಹ ಪೂಜೆಗಳು ಸಲ್ಲುತ್ತದೆ. ಹಾಗೆ ಆನೇಕಲ್ ತಾಲೂಕಿನ ತಿರುಪತಿ ಅಂತಲೇ ಖ್ಯಾತಿ ಗಳಿಸಿರುವಂತಹ ರಾಮಕೃಷ್ಣಾಪುರದ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರವೂ ಕೂಡ ವಿಶೇಷವಾದಂತಹ ಪೂಜೆಗಳು ಮತ್ತು ಭಕ್ತಾದಿಗಳಿಗಾಗಿ ವಿಶೇಷವಾದಂತಹ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿರುತ್ತದೆ. ಅಂತೆಯೇ ಮೊದಲನೆಯ ಶ್ರಾವಣ ಶನಿವಾರ ರಾಮಕೃಷ್ಣಾಪುರದ ಶ್ರೀ ಪ್ರಸನ್ನ ವೆಂಕಟೇಶ್ವರ ದೇಗುಲದಲ್ಲಿ ವಿಶೇಷವಾದಂತಹ ಅಲಂಕಾರವನ್ನ ಭಗವಂತನಿಗೆ ಮಾಡಲಾಗಿತ್ತು. ವಿಶೇಷವಾಗಿ ಆಂಜನೇಯನಿಗೆ ಗಂಧದ ಅಲಂಕಾರ, ಭಗವಂತ ಶ್ರೀ ವೆಂಕಟೇಶ್ವರನಿಗೆ ವಜ್ರಾಂಗಿಯ ಅಲಂಕಾರ, ಪದ್ಮಾವತಿಗೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನ ಮಾಡಲಾಗಿತ್ತು. ಸಂದರ್ಭದಲ್ಲಿ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ದೇಗುಲಕ್ಕೆ ಆಗಮಿಸಿ ಭಗವಂತನ ದರ್ಶನವನ್ನ ಪಡೆದುಕೊಳ್ಳುತ್ತಿದ್ದರು. ಹಾಗೆಯೇ ಬಂದಂತ ಭಕ್ತಾದಿಗಳು ಎಲ್ಲರಿಗೂ ಕೂಡ ವಿಶೇಷವಾದಂತಹ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ಬಂದಂತ ಎಲ್ಲ ಭಕ್ತಾದಿಗಳು ಕೂಡ ಭಗವಂತನನ್ನ ಕಣ್ತುಂಬಿಕೊಂಡು ಒಂದು ರೀತಿಯಾದ ಸಂತೃಪ್ತಿ ಭಾವನೆಯಿಂದ ತೆರಳುತ್ತಿದ್ದರು. ಈ ಒಂದು ಮೊದಲನೇ ಶ್ರಾವಣ ಶನಿವಾರದ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರುಗಳು ಈ ಒಂದು ಶ್ರಾವಣ ಶನಿವಾರದ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡರು. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಆಡಳಿತ ಮಂಡಳಿಯವರು ಕೂಡ ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
ಓಂ ನಮೋ ವೆಂಕಟೇಶಾಯ ನಮಃ. ಈ 31ನೇ ವರ್ಷದ ಮೊದಲನೇ ಶ್ರಾವಣ ಶನಿವಾರ ನಮ್ಮ ಈ ಪ್ರಸನ್ನ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿದೆ. ಜನರು, ನಮ್ಮ ತಾಲೂಕಿನ ಜನ ತುಂಬ ಭಕ್ತಿಭಾವಗಳಿಂದ ಬಂದು ಈ ದಿನ ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಳ್ತಿದ್ದಾರೆ. ಈ ದೇವಸ್ಥಾನ 31 ವರ್ಷದ ಹಿಂದೆ ನಮ್ಮ ಎಸ್ಕಾರ್ಟ್ ಜನರಲ್ ಮ್ಯಾನೇಜರ್ ಆಗಿದ್ದ ಶ್ರೀ GR ರೆಡ್ಡಿರವರ ಅಮೃತ ಹಸ್ತದಿಂದ ಈ ದೇವಸ್ಥಾನ ನಿರ್ಮಿಸಿಕೊಟ್ರು. ಅವರು ನಿವೃತ್ತಿಯಾದ ನಂತರ ಈಗ ಹೈದರಾಬಾದ್ನಲ್ಲಿ ಸೆಟ್ಲಾಗಿದ್ದಾರೆ. ಆದರೂ ನಮ್ಮ ದೇವಸ್ಥಾನಕ್ಕೆ ಈಗಲೂ ಸಹ ಅತಿ ಹೆಚ್ಚಿನ ಧನ ಸಹಾಯ ಮಾಡುತ್ತಾ ದೇವಾಲಯದ ಇಂಪ್ರೂವ್ಮೆಂಟ್ಗೆ ಅತಿ ಹೆಚ್ಚಿನ ಸಹಾಯ ಮಾಡ್ತಾಯಿದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯ ಕೊಡಲೆಂದು ನಾವು ನಮ್ಮ ಪ್ರಸನ್ನ ವೆಂಕಟೇಶ್ವರ ದೇವರನ್ನು ಪ್ರಾರ್ಥಿಸುತ್ತೇವೆ. ಹಾಗೂ ನಮ್ಮ ಈ ದೇವಸ್ಥಾನದ ಮುಂಭಾಗದಲ್ಲಿರುವ ಕೆರೆಯನ್ನು ಸಹ ಸರ್ಕಾರದ ವತಿಯಿಂದ ಸುಮಾರು 3 ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿಗೊಳಿಸಲು ಸರ್ಕಾರದ ಮಟ್ಟದಲ್ಲಿ ನಡೀತಾ ಇದೆ. ಅದು ಆ ದೇವಸ್ಥಾನಕ್ಕೆ ಕಳಂಕವಾಗಿತ್ತು. ಇವಾಗ ಅದೇನಾದರೂ ದೇವಸ್ಥಾನ ಮುಂದೆ ಕೆರೆ ಆದರೆ ಅಲ್ಲಿ ಪ್ರವಾಸೋದ್ಯಮ ರೀತಿಯಲ್ಲಿ ನಡೆಸಬೇಕು ಅಂತ ಸರ್ಕಾರದ ಒಂದು ಆಸೆ ಇದೆ. ಅದಕ್ಕೆ ನಮ್ಮ ಸಹಕಾರ ಕೊಟ್ಟಿರೋದ್ರಿಂದ ನಮಗೆ ಸರ್ಕಾರದ ವತಿಯಿಂದ ನಮ್ಮ ಶಾಸಕರಾದ ಶಿವಣ್ಣನವರು, ಕೃಷ್ಣಪ್ಪನವರು ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ, ನಮ್ಮ ತಾಲೂಕಿನ ಜನತೆ ಇಷ್ಟು ಸಾವಿರ ಜನ ಸೇರಿದ್ರು ಯಾವುದೇ ರೀತಿಯ ಒಂಚೂರು ಅಹಿತಕರ ಘಟನೆ ಇಲ್ಲದೆ ನಡೆದುಕೊಳ್ಳುತ್ತಾ ಬಂದಿದ್ದು ನಮ್ಮ ಆನೇಕಲ್ ಜನತೆಗೆ ವಂದನೆಗಳನ್ನು ನಮ್ಮ ಆಡಳಿತ ಮಂಡಳಿ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವೆಂಕಟೇಶಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರಾವಣ ಮಾಸದಲ್ಲಿ 5 ಶನಿವಾರಗಳು ಸಹ ನಮ್ಮ ದೇವಾಲಯಗಳಲ್ಲಿ ತುಂಬ ವಿಜೃಂಭಣೆಯಾಗಿ ಶ್ರೀ ವೆಂಕಟೇಶ್ವರನ ಪೂಜೆಗಳನ್ನು ನೆರವೇರಿಸಲಾಗಿದೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸಹ ಇದೇ ರೀತಿ ಬಂದ ಭಕ್ತಾದಿಗಳೆಲ್ಲರಿಗೂ ಸಹ ದೇವರ ದರ್ಶನ, ತೀರ್ಥ ಮತ್ತು ಅನ್ನದಾನವನ್ನು ಸಹ ಏರ್ಪಡಿಸಲಾಗಿದೆ. ಈ 5 ಶನಿವಾರಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಈ 5 ಶನಿವಾರಗಳು ಸಹ ಬಂದ ಭಕ್ತಾದಿಗಳೆಲ್ಲರಿಗೂ ಸಹ ಮಹಾಪ್ರಸಾದ ವಿತರಣೆ ಆಗುತ್ತೆ. ಇದಕ್ಕೆ ಯಾರು ಬೇಕಾದರೂ ಅನ್ನದಾನಕ್ಕೆ ವಸ್ತು ರೂಪದಲ್ಲಾಗ್ಬೋದು ಅಥವಾ ಹಣದ ರೂಪದಲ್ಲಾಗ್ಬೋದು. ಈ ಅನ್ನದಾನಕ್ಕೆ ಸಹಾಯ ಮಾಡಿದರೆ ತುಂಬ ಒಳ್ಳೆಯದಾಗತ್ತೆ. ನಾವು ಇದನ್ನು ಕೇಳ್ಕೊತಾ ಇದ್ದೀವಿ ದೇವಾಲಯ ಪರವಾಗಿ. ಇದಾದ ನಂತರ ಈ 24 ಆಗಸ್ಟ್ ಭಾನುವಾರ ಸಾಮೂಹಿಕ ಕಲ್ಯಾಣೋತ್ಸವವನ್ನು ಸ್ವಾಮಿಯವರಿಗೆ ಮಾಡಲಾಗತ್ತೆ. ಇದಕ್ಕೆ ಎಲ್ಲರೂ ಸಹ ಭಾಗವಹಿಸಿ 24/8/2025 ಭಾನುವಾರದಂದು ಬೆಳಗ್ಗೆ 9:30 ಗಂಟೆಗೆ ಬಂದರೆ ಆ ದಿನ ದೇವರಿಗೆ ಎಲ್ಲರ ಸಹ ಜಾಗದಲ್ಲಿ ಸಾಮೂಹಿಕವಾಗಿ ಸಂಕಲ್ಪವನ್ನು ತೆಗೆದುಕೊಂಡು ದೇವರಿಗೆ ಕಲ್ಯಾಣೋತ್ಸವ ಮಾಡಲಾಗುತ್ತೆ. ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.